ದಶಮಾಂಶಗಳು. ದಶಮಾಂಶ ಅಂತಂದ್ರೆ 10 ಬಿಡಿಯ ಸ್ಥಾನ, ಬಿಡಿಯ 10ನೇ ಒಂದು ಭಾಗ. ಬಿಡಿ 10, 100. ನಾವ್ ಹೆಂಗ ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಬಿಡಿ 10 100 ಓದ್ತೀವಲ್ಲ, ಈ ದಶಮಾಂಶದಾಗ ಹೆಂಗದ ನೋಡ್ರಿ. ಇದೇನ್ ಬಿಡಿ ಅದಲ್ಲ, ಇದ್ರಾಗ 10 ಭಾಗ, ಬಿಡಿದಾಗ ಒಂದ್ ಅದ ಅಂದ್ರೆ ಇದ್ರಾಗ 10 ತುಕಡಿ ಮಾಡೋದು ಅಂತ ಅರ್ಥ. ಈ ಒಂದ್ರದಾಗ ಎಷ್ಟು ತುಕಡಿ ಮಾಡೋದು? 10 ತುಕಡಿ. ಈ ಬಿಡಿಯ 10ನೇ ಒಂದು ಭಾಗ ಅಂದ್ರೆ ಇಲ್ಲಿ ಬಿಡಿದಾಗ ಒಂದಿತ್ತು ಅಂದ್ರೆ ಹಿಂಗ ಸರ್, ಬಿಡಿದಾಗ ಒಂದ್ ವೇಳೆ ಎರಡು ಇತ್ತು ಅಂತಂದ್ರೆ 10ರದಾಗ ಎರಡು ತಗೊಂಡಿವಿ ಅಂತ ಅರ್ಥ. 10ರದಾಗ ಎರಡು ತಗೊಂಡಿವಿ. ಈ ಬಿಡಿಯ 10ನೇ ಒಂದು ಭಾಗವನ್ನ ನಾವೇನ್ ತಗೊಂಡಿರ್ತೀವಿ ಇಲ್ಲಿ ದಶಮಾಂಶದಾಗ ತಗೋತೀವಿ. ಏನ್ ತಗೋತೀವಿ? ದಶಮಾಂಶದಾಗ ತಗೋತೀವಿ. ಬರೆಯೋದನ್ನ ನಾ ಹೆಂಗ್ ಬರಿತೀವಿ ಅಂತಂದ್ರೆ 1/10 ಅಂತ ಬರಿತೀವಿ. ಅಂದ್ರೆ ಒಂದು ದಶಾಂಶ. ಇದು ಭಿನ್ನರಾಶಿ ಒಳಗದ. ಎದ್ರಾಗದ? ಭಿನ್ನರಾಶಿ. ಎದ್ರಾಗದ ಇದು? ಒಂದ್ ವೇಳೆ ಇದಕ್ಕೆ ದಶಮಾಂಶದಾಗ ಹೆಂಗ್ ಬರಿಬೇಕಪ್ಪ ಅಂದ್ರೆ ಜೀರೋ ಜಾಗನಾಗ ಇಲ್ಲಿ ಎಸ ಜೀರೋ ಒಂದದ, ಒಂದ್ ಅಂಕಿ ಮ್ಯಾಲಿಂದ ಯಾವ್ದದ ತಗೋಬೇಕು, ಮ್ಯಾಲಿಂದ ಯಾವ್ದು ಇಡ್ಬೇಕು. ಎಸ್ ಜೀರೋ ಅವ, ಒಂದು ಜೀರೋ ಅದ, ಅದು ಒಂದಾಯ್ತು. ಒಂದ್ ಆಗಾನ ಏನದ? ಒಂದು ಜೀರೋ ಆಗಾನ ಒಂದದ. ಆ ಒಂದು ಅಂದ್ರೇನು? ಬಿಂದು.
ಬಿಂದು.
ಇದು ದಶಮಾಂಶ, ಇದು ಭಿನ್ನರಾಶಿ, ಇದು ಭಿನ್ನರಾಶಿ, ಇದು ದಶಮಾಂಶ, ಇದು ದಶಮಾಂಶ.
ಇದು ದಶಮಾಂಶ.
ನೋಡ್ರಿ, ಏನು ಫರಕಿಲ್ಲ. ಇದನ್ನು ಅಂದ್ರೆ ಒಂದೇ, ಇದನ್ನು ಒಂದು, ಎರಡು ಈಕ್ವಲ್. ಬಿಡಿಯ 10ನೇ ಒಂದು ಭಾಗವನ್ನ ತಗೊಂಡಿರ್ತೀವಿ. ಇದು ನೋಡ್ರಿ, ಓದ್ಬೇಕಾದ್ರೆ ಒಂದು ದಶಾಂಶ ಅಂತ ಓದ್ತೀವಿ. ಏನಂತೀವಿ? 10 ಏನಂತೀವಿ? ಒಂದು ದಶಾಂಶ. ಸಪೋಸ್ ಇಲ್ಲಿ ಎರಡು ಇತ್ತು ಅಂದ್ರೆ ಏನಂತೀರಿ? ಮೂರಿತ್ತು ಅಂದ್ರೆ, ನಾಲ್ಕಿತ್ತಂದ್ರೆ, ಈಗ ಹಂಗೆ ಮುಂದುವರಿತದ. 10 ಇತ್ತು ಅಂದ್ರೆ ದಶಾಂಶ, 100 ಇತ್ತು ಅಂದ್ರೆ ಶತಾಂಶ, 1000 ಇತ್ತು ಅಂದ್ರೆ ಸಹಸ್ರಾಂಶ. ಸಹಸ್ರಾಂಶ. ನೆಕ್ಸ್ಟ್ 10,000 ಇತ್ತು ಅಂದ್ರೆ ದಶ ಸಹಸ್ರಾಂಶ.
ಲಕ್ಷ ಸಹಸ್ರಾಂಶ.
ಮುಂದೆ ಲಕ್ಷ, ದಶಾಂಶ, ಶತಾಂಶ, ಸಹಸ್ರಾಂಶ, ದಶ ಸಹಸ್ರಾಂಶ. ಹೆಂಗ್ ಓದ್ತೀವಿ? ಹೆಂಗ್ ಓದ್ತೀವಿ?
ದಶಾಂಶ, ಶತಾಂಶ, ಸಹಸ್ರಾಂಶ, ದಶಸಹಸ್ರಾಂಶ. ನೋಡ್ರಿ, ದಶಾಂಶ, ಶತಾಂಶ, ಸಹಸ್ರಾಂಶ, ದಶಸಹಸ್ರಾಂಶ. ಸೊ ಇಲ್ಲಿ ಭಿನ್ನರಾಶಿ ಒಳಗೆ ಹೆಂಗ್ ಮಾಡ್ತೀವಿ? 1/10 ಅಂತ ನೀವು ಓದ್ತಿರ್ತೀವಿ. ಓದೋದು ಗೊತ್ತೈತಿ ಹೆಂಗಂತೇಳಿ? Alright. ಈಗ ನೋಡ್ರಿ, ಭಿನ್ನರಾಶಿಗಳ ಛೇದದಲ್ಲಿ ಏನಿರ್ತಾವ? 10, 100, 1000. ಹಿಂಗ ಅಂದ್ರ 10ರ ಗುಣಕಗಳು 10 ಹತ್ತಲೆ 100, 100 ಹತ್ತಲೆ 1000, 1000 ಹತ್ತಲೆ 10,000, ಹಿಂಗ ಹೋಗ್ತಾನೆ ಹೋಗುತ್ತೆ. ಆದ್ರೆ 10 ಪಟ್ಟೆ ಇರ್ತದೆ ಹೊರತು ಸರ 10 ಹತ್ತಲೆ 10 ಎರಡ್ಲೆ 20 ಇರಲ್ಲೇನು ಇರಂಗಿಲ್ಲ. 20 ಬತ್ತು ಅಂದ್ರೆ ಅದು ದಶಮಾಂಶ ಅಲ್ಲ. 20 ಬತ್ತು ಅಂದ್ರೆ ಏನು ಅಲ್ಲದು? ದಶಮಾಂಶ. ಬರೇ ಭಿನ್ನರಾಶಿ. ಅದನ್ನ ದಶಮಾಂಶಕ್ಕೆ ಇಡಬಹುದೇನು? ಇಡ್ಬೋದು. ಅದ ಹೆಂಗಂತ ಲೆಕ್ಕದಾಗ ಮುಂದ್ ಬರ್ತಾವ ನೋಡಿ. ಭಿನ್ನ ರಾಶಿಗಳ ಛೇದದಲ್ಲಿ ಏನ್ ಬೇಕು? 10, 100, 1000, 10,000, ಒಟ್ಟಾರೆ 10 ಪಟ್ಟಿ ಇಟ್ಕೋತ ಹೋಗ್ಬೇಕು. ಇವಾಗ ಇರುವ ಭಿನ್ನರಾಶಿಗಳನ್ನ ದಶಮಾಂಶಗಳು ಎನ್ನುತ್ತೇವೆ. ಇಲ್ಲಿ ನೋಡ್ರಿ, ದಶಮಾಂಶದ ಹೆಂಗ್ ಬರ್ದಾರ ನೋಡ್ರಿ. 2/10. ಇದನ್ನ ದಶಮಾಂಶಕ್ಕೆ ಹೆಂಗ್ ಬರಿಬೇಕು ಅಂದ್ರೆ ಮ್ಯಾಲಿನ ಅಂಕಿಯನ್ನ ಮೊದಲು ಇಟ್ಕೋಬೇಕು. ಏನ್ ಇಟ್ಕೋ? ಮ್ಯಾಲಿನ ಅಂಕಿ ಇಟ್ಕೋಬೇಕು. 0 ಇಟ್ಟದ ಒಂದು ಸ್ಥಾನ ಬಿಡಬೇಕು. ಆಮೇಲೆ ಇಟ್ಟದ ಒಂದದ, ಆ ಒಂದಿದ್ದಲ್ಲಿ ಬಿಂದು ಇಟ್ಟು 0. ರೈಟ್. ಇನ್ನ 4/100ನ್ನ ದಶಮಾಂಶಕ್ಕೆ ಹೆಂಗ ಪರಿವರ್ತನೆ ಮಾಡಬೇಕು? ಬಹಳ ಸಿಂಪಲ್, ಏನಿಲ್ಲ. 4 ಮ್ಯಾಲ ಅಂಕಿ ಇಟ್ಟದ 4 ಅದ ಇಡ್ತೀವಿ. ಕೆಳಗಡೆ ಸೊನ್ನೆಗಳು ಎಷ್ಟದವ? ಅಲ್ಲಿಂದ 2 ಎಣ್ಸೋರಿ, 1 2. ಸರಿ, ಇಲ್ಲಿ ಇಲ್ಲ ಅಲ್ರಿ, ಏನೂ ಇಲ್ಲ ಅಂದ್ರೆ 0 ಇಟ್ಕೋರಿ. ಅಂದ್ರೆ 2 ಸೊನ್ನೆಗಳದು, 2 ಸೊನ್ನೆ ಆಗನ ಇಟ್ಟದ ಒಂದದ, ಆ ಒಂದ್ ಅಂದ್ರೆ ಬಿಂದು. ಇನ್ನ ಇದು ಹೆಂಗ್ ಇಡದ್ರಿ? ಇದನ್ನು ಸಿಂಪಲ್. ಮ್ಯಾಲ್ಗಡೆ ಅಂಕಿ ಎಷ್ಟದ? 5 ಇಟ್ಕೋಬೇಕು. ಸೊನ್ನೆಗಳು ಎಷ್ಟದವ? ಇಲ್ಲಿಂದ ಸ್ಥಾನ ಎಳ್ಸ್ಕೋರಿ, 1 2 3, ಮೂರಾಗಾನ ಒಂದದ, ಅದು ಬಿಂದು. ಸರಿ, ಇಲ್ಲಿ 2 ಸ್ಥಾನ ಖಾಲಿ ಅಲ್ರಿ. ಖಾಲಿ ಇದ್ರೆ ಏನು ಮಾಡ್ಬೇಡ್ರಿ, 0 0 ಬಿಂದು. ಈಗ ನೋಡ್ರಿ, ನಾಲ್ಕನೇದಪ್ಪ, 6 ದಶಸಹಸ್ರಾಂಶ, 6,000 ಅಂಶ ಅಂತ, 6,000 ಅಂಶದ. ಇದನ್ನ ಹೆಂಗ್ ಬರಿಬೇಕು ನೋಡ್ರಿ. ಮೇಲೆ ಎಷ್ಟದ ಅಂಕಿ? 6. ಎಷ್ಟು ಸೊನ್ನೆ ಅದಾವ? ನಾಲ್ಕು ನೋಡ್ರಿ, 1 2.
ನಾಲ್ಕಾದು. ಇಲ್ಲಿ ಖಾಲಿ ಆದ್ರೆ ಸರಿ, ಮ್ಯಾಲ ಅಂಕಿ ಇಲ್ಲ ಅಂತಂದ್ರೆ ಒಂದು ಎಳ್ದ ನೋಡ್ರಿ, 1 2 3 4, 1 2 3 4, ಆಮೇಲೆ ಒಂದು ಬಂದದ ಬಿಂದು. ಗೊತ್ತಾಯ್ತಾ? ಭಿನ್ನರಾಶಿಯನ್ನ ಹೆಂಗ್ ಪರಿವರ್ತನೆ ಮಾಡ್ಬೇಕನ್ನೋದು. ರೈಟ್. ಈಗ ಇನ್ನೊಂದು ಮುಖ್ಯ ವಿಷಯ ಏನಂದ್ರೆ, ದಶಮಾಂಶ ಸಂಖ್ಯೆಯನ್ನು ಓದುವಾಗ ದಶಮಾಂಶ ಬಿಂದುವಿನ ನಂತರ ಅಂಕಿಗಳನ್ನ ಬಿಡಿ ಬಿಡಿಯಾಗಿ ಓದಬೇಕು. ಏನು ಓದಬೇಕು? ಬಿಡಿ ಬಿಡಿಯಾಗಿ ಓದಬೇಕು. ಸರ, ಈಗ ಒಂದು ಹತ್ತಾಂಶನ ಈಗ ಜೀರೋ ಜಾಗನಾಗ ಮ್ಯಾಲಿಂದ ಅಂಕಿ ಇಟ್ಕೋರಿ, 1 0 ಆಗನ ಒಂದ್ ಅಂಕಿ ಬಿಟ್ಟಿವ್ರಿ, ಬಿಂದು ಅಂದ್ರೆ ಒಂದು ಎಲ್ಲ ಇಟ್ಕೊಂಡು ಇದಕ್ಕೆ ಓದ್ಬೇಕಂಗ್ರಿ ಅಂತ ಓದ್ಬೇಕಂದ್ರೆ ನಾವು ಒಂದು ದಶಾಂಶ ಅಂದ್ರೆ ಓಕೆ, ಅದ್ರ ಅಂಕಿಯಲ್ಲಿ ಸಂಖ್ಯೆಗಳಲ್ಲಿ ಓದ್ಬೇಕಂದ್ರೆ ಬಿಂದು ಒಂದು ಏನನ್ಬೇಕು? ಫಸ್ಟ್ ಬಿಂದು ಅನ್ಬೇಕು, ಆಮೇಲೆ ಒಂದು ಬಿಂದು ಒಂದು, ಇದು ಬಿಂದು 0 1. ಹೆಂಗ್ ಓದ್ಬೇಕು? ಇದು ಹೆಂಗ್ ಓದ್ಬೇಕು? ಬಿಂದು 0 0 1. ನಿಮಗೆ ಪ್ರಶ್ನೆ ಬರುತ್ತೆ, ಸರ್ ಇದು ಸೊನ್ನೆ ಯಾವ ಸರ್, ಇದು ಸೊನ್ನೆ ಅಲ್ಲಿಲ್ಲ ಅಂದ್ರೆ ನಡೀತದೆ? ಇಲ್ಲ, ಅಲ್ಲೇ ಬೇಕು. ಸ್ಥಾನಗಳದಾವ. ಏನದಕ್ಕ ಸ್ಥಾನ? ಬಿಂದು 0 0 1. ಇದು ಹೆಂಗ್ ಓದ್ತೀರಿ? ಬಿಂದು 0 3 ಸೊನ್ನೆಗಳು, ಆಮೇಲೆ ಒಂದು. ಅರ್ಥ ಆಯ್ತಾ ಹೆಂಗ್ ಓದ್ಬೇಕು ಸಂಖ್ಯೆಗಳಲ್ಲಿ? ಇದನ್ನ ಬಿಂದು 0 ಬಿಂದು 1 ಬಿಂದು 0 1 ಬಿಂದು. ನೀವು ಜೀರೋ ಅಂದ್ರೆ ನಡೀತದ, ಬಿಂದು 0 0 1 ಹಂಗರಿ ಅದು. ಆದ್ರೆ ಕನ್ನಡದಾಗ ಹೇಳ್ಬೇಕಾದ್ರೆ ಬಿಂದು 0 0 1, ಅದು ಬಿಂದು 0 0 0 1. ಈ ಸಪೋಸ್ ಇದು ಹೆಂಗ್ ಓದ್ತೀರಪ್ಪ? ಇದು ಹೆಂಗ್ ಓದೋದು? ಬಿಡಿ ಬಿಡಿ ಆಗಿನೇ ಓದ್ಬೇಕು. ಬಿಂದು 4 3. ನೀ ಇಲ್ರಿ ಸರ, ಬಿಂದು 432 ಇಲ್ಲ. ಯಾಕೆ ಹಿಂಗ ಅನ್ನಂಗಿಲ್ಲ ಅಂತ ನೋಡ್ರಿ, ಅದು ಬಿಡಿ ಸ್ಥಾನದಾಗೆ ತುಕಡಿ ಮಾಡೀವಿ ನಾವು. ಬಿಡಿ ಸ್ಥಾನದಾಗೆ 10 ಡಿವೈಡ್ ಮಾಡ್ಕೊಂಡಿದೀವಿ, 10 ಚೂರು ಮಾಡಿದೀವಿ, ಒಂದೇ ಅದ 10 ಚೂರು ಚೂರು ಮಾಡಿದ್ವಿ, ಹೌದಲ್ಲ? ಹಾಗಾಗಿ ಇದನ್ನ ಬಿಡಿ ಬಿಡಿ ಅವ ಇವು ಕೂಡಿಲು 432 ಚೂರಾಗ್ಯಾವ. ಎದ್ರಾಗ ಒಂದ್ರದಾಗೆ ಇದ್ರಾಗ ಎಷ್ಟು ಚೂರಾಗ್ಯಾವ? 432.
ಅದಕ್ಕೆ ಚೂರುಗಳಿರೋದ್ರಿಂದ ಹೆಂಗ್ ಓದ್ತಂದ್ರೆ ಬಿಂದು 4 3 2 ಈ ರೀತಿ ಓದಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಒಂದು ವೇಳೆ ಪೂರ್ಣಾಂಕಯುಕ್ತ ದಶಮಾಂಶಗಳು ಬಂದ್ರೆ, ಸರ ಇದು ಬಿಡಿ ಸ್ಥಾನದಾಗ ನಾವು 10 ಭಾಗ ಮಾಡಿದೆವು, ಅಚಾನಕ್ ಇನ್ನೊಂದು ಅಂಕಿ ಅದ್ರ ಸಂಕಟ ಅಂದ್ರೆ ಒಂದು ಪೂರ್ಣಾಂಕ ಇತ್ತಂದ್ರೆ ಹೆಂಗ್ರಿ ಅಂತ. ಪೂರ್ಣಾಂಕ ಇತ್ತಂದ್ರೆ, ಪೂರ್ಣಾಂಕ ಅಂದ್ರೆ ಪೂರ್ಣ ಸಂಖ್ಯೆ ಇತ್ತು ಅಂದ್ರೆ ದಶಮಾಂಶ ಬರೆಯುವಾಗ ಬಿಂದುವಿನ ಎಡಭಾಗದಲ್ಲಿ ಪೂರ್ಣಾಂಕವನ್ನ ಬರೀಬೇಕು ಮತ್ತು ಬಲಭಾಗದಲ್ಲಿ ದಶಮಾಂಶ ಸ್ಥಾನಗಳನ್ನ ಬರೀಬೇಕು. ಒಂದು ಪೂರ್ಣಾಂಕ ಇತ್ತು ಅಂದ್ರೆ ಇಲ್ಲಿ ಎರಡು ಪೂರವ, ಪೂರ ಎಡವ ಅಂಕಿ ಏನವ, ಎರಡು ಪೂರಾವ ಸರ. ಮತ್ತ ಇಲ್ಲಿ ದಶಮಾಂಶದಾಗ ಈ ಹತ್ತುಗಳು ಎರಡವ, ಇಲ್ಲಿ ಎಷ್ಟವ? ಹತ್ತುಗಳು ಎರಡು, ನೂರುಗಳು ಎಷ್ಟವ ಇಲ್ಲಿ? ನೆಕ್ಸ್ಟ್ ಇಲ್ಲಿ ರೈಟ್. ಈ ಸಂಖ್ಯೆಗಳನ್ನ ಬರಿಬೇಕಂದ್ರೆ ಪೂರ್ಣಾಂಕದಾಗ ಇಡಬೇಕು. ಆಮೇಲೆ ಸರ್ ಮತ್ತೆ ಇಲ್ಲಿ ನೂರದ್ರಲ್ಲಿ ಹತ್ತದಲ್ರಿ ಅಂತಂದ್ರೆ ಫಸ್ಟ್ ಆ ಬಿಂದುವಿಕಿಂತ ಮೊದಲ ಎರಡು ಇಡಬೇಕು. ಬಿಂದುವಿನ ಎಡಭಾಗದಲ್ಲಿ ಪೂರ್ಣಾಂಕ ಇಟ್ಕೋಬೇಕಿದು. ಇಲ್ಲಿ ಪೂರ್ಣಾಂಕದ ಎಟ್ಟದ ಇಟ್ಕೊಂಡು ಆಮೇಲೆ ಇದು ಮ್ಯಾಲಿನ ಅಂಕಿ ಈ ಪೂರ್ಣಾಂಕ ಆಗ ನನ್ ಇದಾಯ್ತು ಅಂದ್ರೆ ಬಿಂದು ಇಟ್ಕೋಬೇಕು, ಹೌದಾ? ಮ್ಯಾಲ ಅಂಕಿ ಎಟ್ಟದ? ಒಂದು. ಜೀರೋ ಜಾಗನಾಗ ಒಂದ್ ಇಟ್ಟೆವು, ಒಂದ್ರ ಜಾಗನಾಗ ಬಿಂದು ಪ್ಲಸ್ ಆಯ್ತು. ಒಂದೇ ಜೀರೋ, ಒಂದೇ ಸ್ಥಾನ ಇಲ್ಲಿ ದಶಮಾಂಶಕ್ಕೆ ಒಂದೇ ಸ್ಥಾನ. ನೆಕ್ಸ್ಟ್ ಇಲ್ಲಿ ಸರ ಐದದ, ಇಲ್ಲಿ ಪೂರ್ಣಾಂಕದಾಗ ಇಟ್ಕೊಂಡಿವಿ, ಇದು ಐದಲ್ಲ ಇಲ್ಲಿ ಇಟ್ಕೊಂಡಿವಿ. ಆಮೇಲೆ ಬಿಂದು ಇಟ್ಕೋಬೇಕು. ಮತ್ತೆ ಮುಂದೆ ಮಾಡೋದಂಗ್ರಿ ಏನೂ ಇಲ್ಲ. ಒಂದದ ಒಂದ್ ಇಟ್ಕೋರಿ. ಏ ಜೀರೋ ಇಲ್ಲಿ ಎರಡು ಸ್ಥಾನ ಬಿಡಬೇಕು, ಒಂದು ಎರಡು. ಇಲ್ಲಿ ಏನೂ ಇಲ್ಲ, ಜೀರೋ ಇಟ್ಕೋ, ಬಿಂದು ಒಂದ್ರ ಜಾಗ ಬಿಂದು. ಗೊತ್ತಾಗ್ತದ? ಇನ್ನ ಇದನ್ನ ಹೆಂಗ್ ಬರಿಬೇಕು ನೋಡ್ರಿ ಸರ್. ಮ್ಯಾಲೆ ಎಷ್ಟದ್ರಿ? ಒಂದದ, ಒಂದ್ ಇಟ್ಕೊಂಡ್ರೆ ಜೀರೋಗಳು ಎಷ್ಟದವ? ಮೂರವ. ಇದು ಒಂದು ಸ್ಥಾನ, ಎರಡು ಸ್ಥಾನ, ಮೂರು ಸ್ಥಾನ. ಇದು ಒಂದನೇ ಸ್ಥಾನದಾಗ ಒಂದದ, ಎರಡನೇ ಸ್ಥಾನದಾಗ ಜೀರೋ, ಇದ್ರಾಗ ಜೀರೋ, ಒಂದಂದ್ರೆ ಎಟ್ಟು ಬಿಂದು. ಆಗ ನಾವು ಜೀರೋ ಇಡ್ತಿದ್ದೇವೆ ಗೊತ್ತದನ? ಈಗ ಜೀರೋ ಇಡಂಗಿಲ್ಲ. ಏನ್ ಮಾಡ್ಬೇಕು? ಅಲ್ಲಿ ಆ ಏನದ ಪೂರ್ಣಾಂಕ ಅದ, ಆ ಪೂರ್ಣಾಂಕನ ಇಟ್ಟು ಓದ್ಬೇಕಾದ ಹೆಂಗ್ ಓದ್ಬೇಕ್ರಿ? 4.001 ಹೆಂಗ್ ಓದ್ಬೇಕು? 4. ಈಗ ಇದು ಹೆಂಗ್ ನೋಡ್ರಿ, ಇದು ಹೆಂಗ್ ಬರಿಬೇಕು ಅಂದ್ರೆ ಒಂದದ ಒಂದ್ ಇಟ್ಕೋರಿ, ಮ್ಯಾಲಿನ ಅಂಕಿ ಇಟ್ಕೋರಿ, ಪೂರ್ಣಾಂಕ ಬಿಡ್ರಿ ಅಂಕ. ನೆಕ್ಸ್ಟ್ ಸೊನ್ನೆಗಳು ಎಸದವ? ಒಂದು, ಎರಡು. ಇಲ್ಲಿ ಏನು ಸ್ಥಾನ ಇಲ್ಲ, ಅಲ್ಲಿ ಮ್ಯಾಲ ಅಂಕಿಗಳಿಲ್ಲ, ಅದಕ್ಕೆ ಜೀರೋ. ಮುಂದೆ ಇಲ್ಲಿ ಒಂದದ ಅಂದ್ರೆ ಬಿಂದು.
ಆರದ ಆರು. ಇದು ಓದ್ಬೇಕಾದ್ರೆ ಹೆಂಗ? ಆರು. ಈ ಸಪೋಸ್ ಅಪ್ಪ 8.1 ನೂರಾಂಶ ಇತ್ತು. ಇಲ್ಲ, ಅದನ್ನು ಬೇಡ. 8.21 ನೂರಾಂಶ ಇತ್ತು ಅಂದ್ರೆ ಹೆಂಗ ಬರೀಬೇಕು? ಯಾರು ಹೆಂಗ್ ಬರಿಬೇಕು ಅಂದ್ರೆ ಮ್ಯಾಲ ಎಟ್ಟದ? 21 ಅದ. ಇಟ್ಕೋರಿ ಅದು 21 ಈ ಕಡೆ. ಸೊನ್ನೆಗಳು ಎಸದವ? ಎಣಸ್ರಿ ಒಂದು, ಎರಡು. ಅದು ಆಮೇಲೆ ಏನದ? ಒಂದ್ ಅದ. ಎಷ್ಟದ ಪೂರ್ಣಾಂಕ? ಹೆಂಗ್ ಓದ್ಬೇಕು? ಅರ್ಥ ಆಯ್ತಾ? ಸೊ ಈ ರೀತಿಯಾಗಿ ನಾವು ದಶಮಾಂಶ ಅದ. ಇವಾಗ ಮುಂದಿನ ಲೆಕ್ಕಗಳು ಬರ್ತಾವ ಒಂದು ಒಂದು, ಅವು ಇಟ್ಟು ಬರ್ಕೊಂಡು.